ಆತ್ಮೀಯ ಪತ್ರಿಕಾ ಪತ್ರಕಾರ ಮಿತ್ರರೇ, ಏನಿವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿ ಮಾಡೋದು ಸರ್ಕಾರಕ್ಕೆ ಒಂದೇ ವಿಚಾರ. ಕಳೆದ ಆರು ತಿಂಗಳಿಂದ ಏನು ಈ ಒಕ್ಕೂಟ ಚಿಂತಾಮಣಿ ನಗರದ ಬಾಲಕರ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡಬೇಕಂತ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆ ಹೋರಾಟದ ಹಂತ ಹಂತವಾಗಿ ಉಗ್ರ ಹೋರಾಟನೇ ಪಡ್ಕೊಳ್ತಾ ಇದೆ. ಆದರೂ ಆರು ತಿಂಗಳುಗಳಿಂದ ಇಲ್ಲಿನ ಲಜ್ಜೆಗೆಟ್ಟ ಜಿಲ್ಲಾಡಳಿತ, ಕುಲಗೆಟ್ಟ ತಾಲೂಕಾಡಳಿತ ಆರು ತಿಂಗಳುಗಳಿಂದ ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ಇವತ್ತು ದಲಿತ ವಿರೋಧಿ ಧೋರಣೆ, ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನು ತಾಳಿದೆ. ಇಂತಹ ಆಡಳಿತಾಧಿಕಾರಿಗಳ ವಿರುದ್ಧ ಸರ್ಕಾರ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಹಾಗಾಗಿ ನಾವು ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡೋವರೆಗೂ ಬಿಡೋದಿಲ್ಲ. ಯಾಕಂದರೆ ಹೋರಾಟಗಳನ್ನು ಸುಮಾರು ಐವತ್ತು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಸರ್ಕಾರಗಳು ನೋಡಿದೆ, ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳಾಗಿವೆ. ಆ ಹೋರಾಟಗಳು ಯಾವ ರೀತಿ ಯಶಸ್ವಿ ಮಾಡಿದ್ದೀವಿ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹೆಂಡ ಬೇಡ ಭೂಮಿ ಕೊಡಿ ಅಂತ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಲ್ಲಿ ಲಾಠಿ ಚಾರ್ಜು, ಟಿಯರ್ ಗ್ಯಾಸು, ಫೈರಿಂಗ್ಗೆ ಎಲ್ಲೂ ಎದುರ್ದಿರ ಹೋರಾಟ ಮಾಡಿ ಯಶಸ್ವಿಯಾಗಿರ್ತಕ್ಕಂಥ ದಲಿತ ಸಂಘಟನೆಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅವಮಾನನ ಎಂದಿಗೂ ಸಹಿಸಲ್ಲ. ನೀವೇನಾದರೂ ಇದೇ ರೀತಿ ಮೊಂಡುಪಟ್ಟು ಹಿಡಿದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ನೋಡಬೇಕಾಗುತ್ತೆ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಬಯಸ್ತೇನೆ. ಏನಿವತ್ತು ಆರು ತಿಂಗಳುಗಳಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಧಿಕೃತವಾಗೋ ಅಧಿಕೃತವಾಗೋ ಯಾವ ರೀತಿ ಇಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಈ ದೇಶ ಕಂಡಂಥ ಮಹಾನ್ ವ್ಯಕ್ತಿ. ಈ ದೇಶದ ಸಂವಿಧಾನವನ್ನು ಬರೆದು ಈ ದೇಶದ ಸರ್ವಧರ್ಮಗಳು, ಸರ್ವ ಜನಾಂಗಗಳು ಸಮಾನತೆಯಿಂದ ಬಾಳ್ಬೇಕಂತ ಸಂಕಲ್ಪ ಮಾಡಿದಂಥ ಒಬ್ಬ ದೇಶಪ್ರೇಮಿ. ಅಂತಹ ವ್ಯಕ್ತಿಗೆ ಇವತ್ತು ಅವಮಾನ ಮಾಡ್ತಾ ಇದ್ದಾರಂದ್ರೆ ಇವ್ರಿಗೆ ಸರ್ಕಾರಕ್ಕೂ ಸಹ ನಾಚಿಕೆ ಆಗಬೇಕು. ಏನು ಆ ಪ್ರತಿಮೆನ ಅನಾವರಣ ಮಾಡೋದ್ರಲ್ಲಿ ಕೂಡಲೇ ಕ್ರಮ ವಹಿಸಿ. ನಾವು ಕೇಳೋದಿಷ್ಟೇ, ಆ ಬಟ್ಟೆ, ಕೊಳಕು ಬಟ್ಟೆ ಮುಚ್ಚಿ ಅವಮಾನ ಮಾಡ್ತಾ ಇದ್ದೀರಾ, ಅದನ್ನು ತೆರವುಗೊಳಿಸಿ ಆಮೇಲೆ ನೀವು ಶಿಷ್ಟಾಚಾರದಂತೆ ಯಾವಾಗ ಬೇಕಾದರೂ ಉದ್ಘಾಟನೆ ಮಾಡಿಕೊಳ್ಳಿ.
ಅದು ಕಳ್ಳರಿಟ್ರು ಒಳ್ಳೆಯವ್ರಿಟ್ರು ಅದೆಲ್ಲ ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವಮಾನ ಆಗಬಾರ್ದು, ಅವಮಾನ ಆಗದಂತೆ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ನಮ್ಮ ವಾದ. ಅದನ್ನು ಮಾಡ್ದಿರ ನೀವು ಸುಮ್ಮನೆ ವಿನಾಕಾರಣ ಕಾಲಹರಣ ಮಾಡ್ತಾ ಅವರ ವಿರೋಧಿಗಳಾಗಿ, ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ದಲಿತ ವಿರೋಧಿಗಳಾಗಿ ನಡ್ಕೊಳ್ತಾ ಇರೋದು ಈ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇರೋದು ಅಕ್ಷಮ್ಯ ತಪ್ಪು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಾವು ಇವತ್ತು ಏನು ಬಜೆಟ್ ಅಧಿವೇಶನ ವಿಧಾನಸೌಧದಲ್ಲಿ ನಡೀತಾ ಇದೆಯೋ ಆ ವಿಧಾನಸೌಧ ಅಧಿವೇಶನದಲ್ಲೇ ಹೋಗಿ ಪ್ರಶ್ನೆ ಮಾಡಬೇಕಂತ ಕೊಟ್ಟಿದ್ದೇನೆ. ಏನು ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗ್ತಾ ಇದೆ, ಬಾಲಕರ ಶಾಲೆಯಿಂದ ಹಿಡಿದು ನಾವು ಬೆಂಗಳೂರುವರೆಗೂ ಕಾಲ್ನಡಿಗೆ ಜಾಥಾ ಹೋಗಿ ಈ ವಿಚಾರವನ್ನು ಸರ್ಕಾರದ ಜೊತೆಗೆ ಚರ್ಚೆ ಮಾಡಬೇಕಂತ ನಾವು ಇವತ್ತು ಈ ಕರಪತ್ರ ಬಿಡುಗಡೆ ಮಾಡೋ ಮುಖಾಂತರ ಹದಿಮೂರನೇ ತಾರೀಕು ನಾವು ಇಲ್ಲಿಂದ ಸುಮಾರು ಐನೂರು ಜನ ಪಾದಯಾತ್ರಿಗಳು ಕಾಲ್ನಡಿಗೆ ಮುಖಾಂತರ ನಾವು ತೆರಳುತ್ತೇವೆ. ಮತ್ತು ವಿಧಾನಸೌಧ ತಲುಪುವಷ್ಟರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಸೇರ್ಕೊಳ್ತಾರೆ. ಸೇರಿಕೊಂಡು ವಿಧಾನಸೌಧದೊಳಗೆ ನುಗ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆದ್ದರಿಂದ ಕೂಡಲೇ ಸರ್ಕಾರ ಈ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತದ ವಿರುದ್ಧ ಕ್ರಮ ವಹಿಸಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡೋದಕ್ಕೆ ಮುಂದಾಗಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ. ಎಲ್ಲ ಬಲಿದಾನಗಳಿಗೂ ನಾವು ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ವಿಚಾರ ನಮ್ಮ ಸ್ನೇಹಿತರೆಲ್ಲ ಸವಿವರವಾಗಿ ಹೇಳಿದ್ದಾರೆ. ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ನಾವು ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣ ಮುಂಭಾಗದಿಂದ ಹೊರಡೋ ಈ ವಿಧಾನಸೌಧ ಚಲೋ ಕಾಲ್ನಡಿಗೆ ಜಾಥಾಗೆ ಪಕ್ಷಾತೀತವಾಗಿ, ಜಾತಾತೀತವಾಗಿ ಎಲ್ಲರೂ, ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ರೈತ ಸಂಘಟನೆಗಳು, ರಾಜಕೀಯ ಪಕ್ಷಗಳು, ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳಿಗೆ ಅವರ ಅಭಿಮಾನಿಗಳೆಲ್ಲರೂ ಬೆಂಬಲ ಕೊಡಬೇಕಂತ ಈ ಮೂಲಕ ನಾವು ಕೋರ್ತಾ, ಈ ಹೋರಾಟ ನಮ್ಮದು ಇಲ್ಲಿಗೆ ನಿಲ್ಲಲ್ಲ. ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಸಾರ್ವ ಸಾರ್ವಜನಿಕವಾಗಿ ಅನಾವರಣಗೊಳಿಸ್ಬೇಕಂತ ಏನು ನಮ್ಮ ಆಶಯ ಇದೆ, ಅದಕ್ಕೆ ಸ್ವ ಸರ್ಕಾರ, ಜಿಲ್ಲಾಡಳಿತ ಸ್ಪಂದಲ ಸ್ಪಂದಿಸಲೇಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ರೂಪಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕಾರ್ಯಕ್ರಮ ಮಾಡ್ತೀವಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.
ನಂದು ಒಂದೇ ಒಂದು ಪ್ರೋಗ್ರಾಮ್, ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್. ಬಾಬಾ ಸಾಹೇಬರನ್ನು ಆರು ತಿಂಗಳಿಂದ ಮುಚ್ಚಿರ್ತಕ್ಕಂಥದ್ದು, ಕೊಳಕು ಬಟ್ಟೆಯಲ್ಲಿ ಮುಚ್ಚಿರೋದನ್ನು ತೆಗೆದು ಮತ್ತೆ ಬಟ್ಟೆ ಮುಚ್ಚಬೇಕು. ಮತ್ತು ಈಗ ಆ ಬಟ್ಟೆನ ಬಿಡುಗಡೆ ಯಾವಾಗ?
ಆ ಬಿಡುಗಡೆ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಜೊತೆಗೆ ರಾಜ್ಯ ಸರ್ಕಾರವೂ ಇನ್ನು ಏನಾದರೂ ಈ ಬಟ್ಟೆಯನ್ನು ತೆಗೆಸಲಿಲ್ಲ ಅಂದರೆ ಮುಂದೆ ನಮ್ಮ ನಡೆ ಡೆಲ್ಲಿಯ ಕಡೆ, ಡೆಲ್ಲಿ ಚಲೋ. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಆಡಳಿತ ಮತ್ತು ತಾಲೂಕು ಆಡಳಿತ ಇಲ್ಲಿನ ಜನಪ್ರತಿನಿಧಿಗಳ ನಿಧಿಗಳ ಕೈಗೊಂಬೆಗಳಾಗಿ, ಅವರಿಗೆ ಗುಲಾಮರಾಗಿ, ಅವರೇನು ಹಿಟ್ಲರ್ ಧೋರಣೆ ಅಂತ ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಒತ್ತು ಕೊಟ್ಕೊಂಡು ಅವರ ಅಧಿಕಾರನ ಇಲ್ಲಿನ ಆಡಳಿತ ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಇದೇ ಮೇಜರ್ ಕಾರಣ ಅನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡೋದಕ್ಕೆ ಜನಪ್ರತಿನಿಧಿಗಳ ಚೇಳಗಳಾಗಿ ಅಧಿಕಾರಿಗಳು ಕೆಲಸ ಮಾಡ್ತಿರೋದ್ರಿಂದ ಇವತ್ತು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ.
ನಾವು
ಈ ಹಿಂದೆ ಆರು ತಿಂಗಳಿಂದ ಸುಮಾರು ಹೋರಾಟಗಳು ಮಾಡಿದ್ವಿ.
ಅವರಿಗೆ.
ಕಳೆದ ಆರನೇ ತಾರೀಕು, ಇದೇ ತಿಂಗಳು ಕಳೆದ ವಾರದ ಹಿಂದೆ ಆರನೇ ತಾರೀಕು ಇದೇ ಜಿಲ್ಲಾಡಳಿತ ಭವನ ಮುಂದೆ ಜಿಲ್ಲಾಧಿಕಾರಿಗಳ ವಿರುದ್ಧ ಧರಣಿ ಮಾಡಿ ಕೆ ಸುಧಾಕರ್ ಅವರು ನಮ್ಗೆ ಬೆಂಬಲವಾಗಿ ಬಂದು ಅವರು ಮಾತಾಡಿದ್ರು. ಆವತ್ತು ನಾವು ನೇರವಾಗಿ ಅವ್ರನ್ನೇ ಪ್ರಶ್ನೆ ಮಾಡಿದ್ದೀವಿ. ಆದರೂ ಸಹ ಅವರು ಇದಕ್ಕೆ ಅನಾವರಣ ಮಾಡೋಕ್ಕೆ ಬಿಡ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ವಿದ್ಯಾಗಣಪತಿ ಟ್ರಸ್ಟು ಅಂತ ಏನಿದೆ ಆ ಟ್ರಸ್ಟು ಅವರ ಕುಟುಂಬಕ್ಕೆ ಸೇರಿದಂಥ ಸತ್ತಾಗಿರೋದ್ರಿಂದ ಸರ್ಕಾರಿ ಶಾಲೆಗಳು ದಿನೇ ದಿನೇ ಸ್ಟ್ರೆಂತ್ ಕಮ್ಮಿಯಾಗಿ ಮುಚ್ಚೋಗ್ತವೆ. ಆ ಸತ್ತನ್ನು ಮತ್ತೆ ನಮ್ಮ ಟ್ರಸ್ಟಿಗೆ ಸೇರಿಸ್ಕೋಬೋದು ಅನ್ನೋ ಉದ್ದೇಶ ಇರಬಹುದು, ಇಲ್ಲದೆ ಇರಬಹುದು. ಬಟ್ ಆ ಆಸ್ತಿನ ಕಬಳಿಸುವ ದುರುದ್ದೇಶದಿಂದ ಅಲ್ಲಿ ಅಂಬೇಡ್ಕರ್ ಅವರಿದ್ರೆ ಮತ್ತೆ ತೆಗಿಯಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ಅಧಿಕಾರಿಗಳನ್ನ ತನ್ನ ಕೈಗೊಂಬೆಗಳಾಗಿ ಮಾಡಿಕೊಂಡು ಮಾಡಿದ್ದಾರೆ.
ಏನು ಹದಿಮೂರನೇ ತಾರೀಕು ನಾವು ವಿಧಾನಸೌಧ ಚಲೋ ಅನ್ನೋ ಜಾಥಾನ ಹಮ್ಮಿಕೊಂಡಿದ್ದೀವಿ. ಇದು ನೇರವಾಗಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದು ಕಾಂಗ್ರೆಸ್ಸಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಧೋರಣೆ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈಗಾಗಲೇ ಮೊನ್ನೆ ಅಷ್ಟೇ ಏಳನೇ ತಾರೀಕು ಬಡ್ಜೆಟ್ನ ಮಂಡನೆ ಮಾಡಿದ್ದಾರೆ. ಏನು ಇದೇ ಹದಿನಾರನೇ ಬಾರಿ ಸ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಹದಿನಾರನೇ ಬಾರಿ ಬಜೆಟ್ನ ಮಂಡನೆ ಮಾಡಿದ್ದಾರೆ, ಸಂತೋಷ. ಆದರೆ ಇಲ್ಲಿ ನಲವತ್ತೆರಡು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಮತ್ತು ಟಿ ಎಸ್ ಪಿ ಅಂತ ಹೇಳಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೀಮಿತ ಮಾ ಏನು ಆ ಸಮುದಾಯಗಳಿಗೆ ಹಣವನ್ನು ಖರ್ಚು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸೀಮಿತ ಮಾಡಿ ನಲವತ್ತೆರಡು ಸಾವಿರ ಕೋಟಿ ಹೇಳ್ತಾರೆ ಇಟ್ಟಿದ್ದಾರೆ. ಆದರೆ ಇಲ್ಲಿ ವಾಸ್ತವ ಏನಂದ್ರೆ ಈಗಾಗಲೇ ಈ ಬಜೆಟ್ ಅಲ್ಲಿ ಐವತ್ತು ಪರ್ಸೆಂಟ್ ಇತರ ಇಲಾಖೆಗಳಿಗೆ ಆಲ್ರೆಡಿ ಸೀಮಿತ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳಿಗೆ ಹದಿಮೂರು ಸಾವಿರ ಕೋಟಿನ ಈಗಾಗಲೇ ಅದನ್ನ ಬಳಸೋದಕ್ಕೆ ತೀರ್ಮಾನ ಆಗಿದೆ. ಇನ್ನು ಉಳಿದಿರಂತಿರೋದು ಕೇವಲ ಏಳು ಸ ಏಳುವರೆ ಸಾವಿರ ಕೋಟಿ ಅಷ್ಟೇ. ಅದು ಮಾತ್ರನೇ ಎಸ್ ಸಿ ಎಸ್ ಟಿ ಮತ್ತು ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳ ಕಲ್ಯಾಣಕ್ಕೆ ಬಳಸುವಂಥದ್ದು. ಸುಮಾರು ಮೂವತ್ತು ಪರ್ಸೆಂಟ್ ಅಷ್ಟು ಜನಸಂಖ್ಯೆಯನ್ನು ಹೊಂದಿರುವಂತಹ ಎಸ್ ಸಿ ಎಸ್ ಟಿ ಸಮುದಾಯಗಳ ಒಟ್ಟು ಹಣನ ಹಾಡು ಹಗಲು ಬಡ್ಜೆಟ್ ಮುಖಾಂತರ ಇಲ್ಲಿ ಎದುರುಗಡೆ ನಮ್ಮ ಕಣ್ಣು ಮುಂದೆನೆ ಕಳ್ತನ ಮಾಡ್ತಿದ್ದಾರೆ. ಜೊತೆಗೆ ಇದೇ ಆರು ತಿಂಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಇಷ್ಟು ಅವಮಾನ ಆಗ್ತಾ ಇದೆ. ಇದು ಏನು ಅವ್ರಿಗೆ ಯಾರಿಗೂ ಗೊತ್ತಿಲ್ಲದಿರುವಂತದ್ದಲ್ಲ. ಇಲ್ಲಿರುವಂತ ಕಾಂಗ್ರೆಸ್ಸಿನ ಸಚಿವರಿಗೂ ಏನು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಗೊತ್ತಿದೆ, ಅಲ್ಲಿ ಎಚ್ ಸಿ ಮಹದೇವಪ್ಪರಿಗೂ ಗೊತ್ತಿದೆ, ಕೆ ಎಚ್ ಮುನಿಯಪ್ಪ ಅವ್ರಿಗೂ ಗೊತ್ತಿದೆ. ಈಗ ಸಿದ್ದರಾಮಯ್ಯ ಅವರು ಕೂಡ ಈ ವಿಷಯ ತಲುಪಿದೆ. ಆದ್ರೆ ಇದುವರೆಗೂ ಕೂಡ ಇವರು ಯಾವುದೇ ಕ್ರಮ ವಹಿಸಿಲ್ಲ ಅಂದ್ರೆ ಇದು ನೇರವಾಗಿ ಇವ್ರ ಮೇಲೆಗೆ ಅಷ್ಟೇ. ಯಾಕಂದ್ರೆ ನೆನ್ಪಿಟ್ಕೊಳ್ಳಿ, ಕಳೆದ ಚುನಾವಣೆಯಲ್ಲಿ ಇದೇ ವಿಧಾನಸೌಧ ವಿಧಾನಸಭಾ ಚುನಾವಣೆಯಲ್ಲಿ ದಲಿತ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತ ಸಂಖ್ಯಾತ ಸಮುದಾಯಗಳು ಹೆಚ್ಚಿನ ಹೆಚ್ಚು ಅತಿ ಹೆಚ್ಚು ಸುಮಾರು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಮತಗಳನ್ನ ಹಾಕಿ ಇದೇ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರದಲ್ಲಿ ಕೂರಿಸಿದ್ದಾರೆ. ಆದ್ರೆ ಇವರು ಋಣ ಯಾರಿಗೆ ಯಾರಿಗೆ ಋಣ ತೀರಿಸ್ತಾ ಇದಾರೆ ಅಂದ್ರೆ ಮನುವಾದಿಗಳಿಗೆ ಋಣ ತೀರಿಸ್ತಾ ಇದ್ದಾರೆ, ಇವರಿಗೆ ದುಡ್ಡು ಕೊಟ್ಟು ಗೆಲ್ಸ್ಕೊಂಡಿರುವಂತ ತಿಳಿಸ್ತಾರೆ, ಓಟ್ ಹಾಕಿರುವಂತ ಸಮುದಾಯಗಳ ಪರವಾಗಿ ಇವರಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಎಲ್ಲಾ ಕಾರಣಗಳಿಗಾಗಿ ನಾವು ಹದಿಮೂರನೇ ತಾರೀಕಿನಂದು ನಾವು ಇಲ್ಲಿ ಕಾಲ್ನಡಿಗೆ ಜಾಥಾ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಇದಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಂದಿಸ್ತಾ ಇದ್ದೀವಿ. ಜೈ ಭೀಮ್.
ಮಾಧ್ಯಮದವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಇದೇ ಚಿಂತಾಮಣಿ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರ್ತಕ್ಕಂಥ ಕೊಳಕು ಬಟ್ಟೆ ತೆಗಿಬೇಕು ಅಂತಕ್ಕಂಥದ್ದು ಒಂದೇ ಒಂದು ಸಬ್ಜೆಕ್ಟ್ ನಮ್ಮದು. ಈ ಬಟ್ಟೆನ ತೆಗಿಯೋಕ್ಕೆ ಈ ಆಳುವ ಸರ್ಕಾರಕ್ಕಾಗ್ಬೋದು, ಈ ಜಿಲ್ಲಾ ಆಡಳಿತಕ್ಕಾಗ್ಬೋದು, ಈ ತಾಲೂಕು ಆಡಳಿತಕ್ಕಾಗ್ಬೇಕು. ಎಷ್ಟು ದಿನ ಬೇಕು? ಆರು ತಿಂಗಳು ಬೇಕಾ ನಿಮಗೆ? ತಾವು ಬೇರೆ ಬೇರೆ ವಿಗ್ರಹಗಳಿಗೆ ಇಡಬೇಕಂತಂದ್ರೆ ಯಾರನ್ನೂ ಪರ್ಮಿಷನ್ ಇಲ್ಲ, ಇನ್ನೊಂದು ಇಲ್ಲ, ಮತ್ತೊಂದಿಲ್ಲ. ರಸ್ತೆಗಳಿಗೆ ಬೇಕಾದರೂ ನೀವು ಯಾವ ಹೆಸರು ಬೇಕಾದರೂ ಇಡೋಕ್ಕೆ ನಿಮ್ಗೆ ಯಾವುದು ಪರ್ಮಿಷನ್ ಇರಲಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ನಿಮಗೆ ಅವರ ವಿಗ್ರಹಗಳು ಇಡಬೇಕು, ಅವ್ರ ಹೆಸರು ಇಡಬೇಕು ಅಂತಂದ್ರೆ ನಿಮಗೆ ಎಲ್ಲ ಅಡ್ಡಿ ಬರುತ್ತೆ. ನೀವು ರಿಸರ್ವೇಷನ್ಗಳಲ್ಲಿ ಗೆದ್ದಿರ್ತಕ್ಕಂಥ ಮಂತ್ರಿಗಳಿದ್ದೀರಿ, ಶಾಸಕರಿದ್ದೀರಿ, ನೀವೇನ್ ಮಾಡ್ತಾ ಇದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಋಣ ಎಸ್ ಸಿ ಎಸ್ ಟಿ ಮಂತ್ರಿಗಳಿಗೆ ಅಲ್ಲ, ಎಲ್ಲಾ ಸಮುದಾಯದ ಮಂತ್ರಿಗಳಿಗೂ ಸಹ, ಎಲ್ಲ ಶಾಸಕರಿಗೂ ಸಹ ಇವತ್ತು ಸಂವಿಧಾನದ ಅಡಿಯಲ್ಲೇ ನೀವು ಗೆದ್ದಿರ್ತಕ್ಕಂಥದ್ದನ್ನ ಮರಿಬಾರ್ದು. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಮನೆಗಳು ಕಳಿಸ್ತಕ್ಕಂಥ ದಿನಗಳ ಹತ್ರದಲ್ಲೇ ಇದಾವೆ. ನಾವು ಮನೆಗಳಿಗೆ ಕಳಿಸ್ತೀವಿ, ಕಲ್ಸೇ ಕಳಿಸ್ತೀವಿ ಅಂತ ನಾವು ಇವತ್ತು ನಾವು ಈ ಸಭೆಯಲ್ಲಿ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗೆ ಇವತ್ತು ಅವಮಾನ ಆಗ್ತಾ ಇದೆ. ನಿಮ್ದೇ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜೈ ಬಾಪು, ಜೈ ಸಂವಿಧಾನ, ಜೈ ಅಂಬೇಡ್ಕರ್ ಅಂತ ಹೇಳ್ತೀರೇ, ಆದ್ರೆ ಅಂಬೇಡ್ಕರ್ಗೆ ಅವಮಾನ ಆಗ್ತಾ ಇದ್ರು ನೀವು ನಿಮ್ ಕಣ್ಣುಗಳು ಕಾಣ್ತಿಲ್ವಾ? ಈ ವಿಚಾರ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು, ಆದ್ರೂ ಸಹ ಅವರು ಸಹ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅಂತಂದ್ರೆ, ನಾವು ಬೇರೆ ಬೇರೆ ಮೇಲ್ಜಾತಿಯವ್ರನ್ನ ಎದುರಾಕೊಡ್ತಕ್ಕಂಥದ್ದು ಬೇಡ ಅನ್ನೋದೇನಾದ್ರೂ ನಿಮ್ಮ ಮನಸ್ಸಲ್ಲಿ ಇದ್ರೆ ಅದನ್ನು ಫಸ್ಟ್ ತೆಗಿಬೇಕು. ಈ ಕೂಡಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತಿರ್ತಕ್ಕಂಥ ಬಟ್ಟೆಯನ್ನ ತೆಗೆದು ಸಾರ್ವಜನಿಕವಾಗಿ ಅನಾವರಣ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ, ಇದೇ ತಿಂಗಳು ಹದಿಮೂರನೇ ತಾರೀಕು ನಾವು ಚಿಂತಾಮಣಿಯಿಂದ ಕಾಲ್ನಡಿಗೆ ಜಾಥಾವನ್ನು ಸಾವಿರಾರು ಜನ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಾಗಿ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧರಿದ್ದೀವಿ ನಾವು ಎಲ್ಲರೂ. ಹಂಗಾಗಿ ನೀವು ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥದ್ದು, ನೀವು ಬೇರೆ ಬೇರೆ ಪಕ್ಷದವರು ಬಂದ್ಬಿಟ್ಟು ಅಲ್ಲಿ ವಿಧಾನಸೌಧ ಮುತ್ತಿ ಅಲ್ಲಿ ಕಾರ್ಯಕ್ರಮ ಏನು ಧರಣಿ ಮಾಡೋಕ್ಕೆ ಬಿಡ್ತೀರಾ? ನಮ್ಮನ್ನು ಸಹ ಬಿಡ್ಬೇಕು, ನಾವು ಬಿಡ್ಬೇಕು ನೀವು. ನಾವು ಅಲ್ಲಿ ಗಾಂಧಿ ಪ್ರತಿಮೆ ಹತ್ರ ಇಲ್ಲ ಬಾಗ್ಲ ಹತ್ರ ಇಲ್ಲ ವಿಧಾನಸೌಧದ ಸೆಷನ್ ಒಳಗಡೆ ನೀವು ವಿರೋಧ ಪಕ್ಷಗಳೆಲ್ಲ ಧರಣಿ ಮಾಡೋಕ್ಕೆ ಅವಕಾಶಗಳಿದೆ. ಆದ್ರೆ ದಲಿತರಿಗೆ ಮಾತ್ರ, ದಲಿತ ಸಂಘಟನೆಗಳಿಗೆ ಮಾತ್ರ ನೀವು ಅವಕಾಶ ಕೊಡೋದಿಲ್ಲ. ನೀವು ಪೊಲೀಸ್ ಹಿಡ್ಕೊಂಡು ನಮ್ಮ ಮೇಲೆ ಚೂ ಬಿಡ್ತಕ್ಕಂಥ ಕೆಲಸನ ನೀವೆಲ್ಲ ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.